Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಸಂಪೂರ್ಣ ವಿಡಿಯೋ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ, ಹೇಗೆ ಹೋಗೋದು ಅಂತ ಹೇಳ್ಬಿಟ್ಟು. ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವಾಗ ನಾನು ದಾಸರಹಳ್ಳಿಯಿಂದ ಬಸ್ ಹತ್ತಿ ಕುಣಿಗಲ್ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಹಾಸನಿಂದ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಕುಣಿಗಲ್ಗೆ ಬರ್ತಾ ಇದ್ದಾರೆ. ಅಲ್ಲಿಂದ ನಾವು ದೇವಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಹಾಗಾಗಿ ನಾನು ಕುಣಿಗಲ್ಗೆ ಬಂದೆ. KSRTCಲಿ ಬಂದು ಮತ್ತೆ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಅಲ್ಲಿಂದ ಗೌಡಗೆರೆ ದೇವಸ್ಥಾನಕ್ಕೆ ಡೈರೆಕ್ಟು ಬಸ್ಸಿತ್ತು, ಸಿಟಿ ಬಸ್ಸಿತ್ತು. ನಮ್ಮ ಅಕ್ಕ ಮತ್ತು ನಮ್ಮಮ್ಮ ನನಗಿಂತ ಮುಂಚೆನೇ ಹೊರಟಿದ್ರು. ಅವರು ಡೈರೆಕ್ಟ್ ಬಸ್ಸಿಗೆ ಹೋಗಿಲ್ಲ, ಮೈಸೂರು ಬಸ್ಸಿಗೆ ಹೋಗಿ ಇಳ್ಕೊಂಡಿದ್ದಾರೆ ದೇವಸ್ಥಾನದ ಹತ್ರ. ಮತ್ತೆ ಅಲ್ಲಿಂದ ಆಟೋದಲ್ಲಿ ಹೋಗಿದ್ದಾರೆ ದೇವಸ್ಥಾನದ ಹತ್ರ. ನಾನು ಲೇಟಾಗಿ ಹೋದೆ, ಅವ್ರು ಆಗಲೇ ಪೂಜೆನ ಮುಗಿಸ್ಕೊಂಡು ಕೂತ್ಕೊಂಡಿದ್ರು. ನಾನಿವಾಗ ನೋಡಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಾನು ಇದೇ ಫಸ್ಟ್ ನಾನು ದೇವಸ್ಥಾನ ಹತ್ರ ಬರ್ತಾ ಇರೋದು. ತುಂಬ ದಿನದಿಂದ ಹೋಗ್ಬೇಕಂತ ಅಂದ್ಕೊಳ್ತಾ ಇದ್ದೆ, ಹೋಗೋಕ್ಕಾಗಿರಲಿಲ್ಲ. ಹಾಗೆಯೇ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಬಂದಿರೋದ್ರಿಂದ ನಾನು ಕೂಡ ಅವ್ರ ಜೊತೆ ಹೋಗಿದೆ. ಕುಣಿಗಲ್ಲಿಂದ ನಾವು 1.5 ಗಂಟೆ ಜರ್ನಿ ಆಗುತ್ತೆ. ಅಲ್ಲಿಂದ ಮತ್ತೆ ಬಸ್ ಹತ್ತಬೇಕಾಗುತ್ತೆ. ಯಾವಾಗಲೂ ಬಸ್ ಇರುತ್ತೆ ಅಲ್ಲಿ. ಮತ್ತು ಮಂಗಳವಾರ ಮತ್ತು ಶುಕ್ರವಾರ ಭಾನುವಾರ ತುಂಬ ಜನ ಇರೋದ್ರಿಂದ ಅಲ್ಲಿ ಯಾವಾಗಲೂ ಟೈಮಲ್ಲಿ ಬಸ್ ಇರುತ್ತೆ. ನಾವು ಹೋಗಿದ್ದು ಮಂಡೇ ಆಗಿರೋದ್ರಿಂದ ಆಗ ಕುಣಿಗಲ್ಲಿಗೆ 10:30 ಆಗಿತ್ತು. ಅವಾಗ 2 ಬಸ್ ಇತ್ತು. ಅಂತಂದರೆ ಕುಣಿಗಲಿಂದ ಮೈಸೂರು ಬಸ್ಸಿಗೆ ಹೋದರೆ ಅಲ್ಲಿ ಸ್ಟಾಪ್ ಕೊಡ್ತಾರೆ. ಅಂದರೆ ದೇವಸ್ಥಾನದ ಹತ್ರನೇ ಸ್ಟಾಪ್ ಕೊಡೋದಿಲ್ಲ, ಹಿಂದೆ ಸ್ಟಾಪ್ ಕೊಡ್ತಾರೆ. ಮತ್ತು ಒಂದು ಸರ್ವಿಸ್ ರೋಡಲ್ಲಿ ಹೋಗಬೇಕಾಗತ್ತೆ. ಅಲ್ಲಿಂದ 20 ರೂಪಾಯಿ ಆಟೋಗೆ ಚಾರ್ಜ್ ಮಾಡ್ತಾರೆ ದೇವಸ್ಥಾನದ ಹತ್ರ ಹೋಗೋದಕ್ಕೆ. ಸೊ ಹಾಗಾಗಿ ನಾವು ಡೈರೆಕ್ಟ್ ಬಸ್ಸನ್ನು ಹತ್ತಿದ್ರೆ ಬೆಟರು, 2 ಸಲ ಇಳಿದು ಬರೋಕ್ಕಿಂತ. ಯಾವಾಗ್ಲೂ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ಭಾನುವಾರ ತುಂಬ ಜನ ಇರ್ತಾರಂತೆ, ಆವಾಗ ಜಾಸ್ತಿ ಬಸ್ಗಳಿರುತ್ತೆ. ನಾರ್ಮಲ್ ಡೇಸಲ್ಲಿ ಒಂದು 2-3 ಬಸ್ಗಳನ್ನ ಬಿಟ್ಟಿರ್ತಾರಂತೆ. ಸೊ ನಾನು ಹಂಗಾಗಿ ಡೈರೆಕ್ಟ್ ಬಸ್ ಸಿಕ್ತು ನನಗೆ, ಬಂದೆ ನೋಡಿ ದೇವಸ್ಥಾನದ ಹತ್ರ ಬಂದಿದ್ದೀನಿ. ದೇವಸ್ಥಾನ ಎಂಟ್ರೆನ್ಸು ನಾನು ಅಲ್ಲಿ ಕೈ ಕಾಲು ತೊಕ್ಕೊಂಡು ಬರ್ತಾಯಿದ್ದೀವಿ ಇವಾಗ. ನೋಡಿ ದೇವಸ್ಥಾನ ಎಂಟ್ರೆನ್ಸ್ ನೋಡಿದ್ರೇ ತುಂಬಾ ಖುಷಿ ಆಗುತ್ತೆ. ಇಷ್ಟಿನ ತನಕ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ವಿ, ಫೇಮಸ್ ಆಗಿರೋದ್ರಿಂದ ನೋಡ್ತಾನೆ ಇದ್ವಿ. ಈಗ ಡೈರೆಕ್ಟಾಗಿ ನಾವೇ ನೋಡೋದಕ್ಕೂ ಕೂಡ ತುಂಬಾ ಖುಷಿ ಆಗುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಒಂದು ಜಾಗಕ್ಕೆ ಹೋಗ್ಬೇಕಂತ ಅಂದರೆ, ಯಾವುದೇ ದೇವ್ರ ಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ರೂ ದೇವರು ನಮ್ಮನ್ನು ಕರೆಸ್ಕೊಬೇಕು ಅಂತ ಹೇಳ್ತಾರೆ. ನಾವು ಅಲ್ಲಿಗೆ ಹೋಗೋಕ್ಕೆ ಅದೃಷ್ಟ ಮಾಡಿರಬೇಕು, ಆ ದೇವ್ರು ನಮ್ಮನ್ನು ಕರೆಸ್ಕೊಳ್ಳೋವರೆಗೂ ನಮಗೆ ಅಲ್ಲಿಗೆ ಹೋಗೋಕ್ಕೆ ಅವಕಾಶ ಆಗೋದಿಲ್ಲ ಅಂತ ಅಂತಾರೆ. ನಾನು ಇದಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ರು ಕೂಡ ಬಟ್.
ನಮ್ಮ ಅಕ್ಕ ಬರ್ತೀನಿ ನೀನು ಬಾ ಅಂತ ಅನ್ನೋದಕ್ಕೋಸ್ಕರ ನಾನು ಇಲ್ಲಿಗೆ ಹೋಗಬೇಕಾಗಿತ್ತು. ನಾನು ಒಬ್ಬಳೇ ಆದ್ರೂ ಕೂಡ ಇಷ್ಟಿನ ತನಕ ಅಲ್ಲಿಗೆ ಹೋಗೋಕ್ಕಾಗಿರಲಿಲ್ಲ. ನೋಡಿ, ಹಾಗೇನೇ ಅಲ್ವಾ, ದೇವಸ್ಥಾನಕ್ಕೆ ಯಾವ ಟೈಮಲ್ಲಿ ಹೋಗಬೇಕು ಅದೇ ಟೈಮಲ್ಲಿ ನಮ್ಗೆ ಹೋಗೋಕ್ಕಾಗೋದು. ಎಷ್ಟೇ ನಾವು ಟ್ರೈ ಮಾಡಿದ್ರೂ ಕೂಡ ಒಂದು ದೇವಸ್ಥಾನಕ್ಕಾಗಲಿ ಒಂದು ಜಾಗಕ್ಕಾಗಲಿ ಹೋಗೋಕ್ಕೆ ಆಗೋದಿಲ್ಲ ಅಲ್ವಾ. ಅದೇ ರೀತಿಯಲ್ಲಿ ನೋಡಿ, ಇವಾಗ ಒಳಗಡೆ ಬಂದೆ. ಒಳಗಡೆ ಬಂದಾಗ ಗಣೇಶನ ವಿಗ್ರಹ ಆಗಿರ್ಬೋದು, ಅದೇ ರೀತಿಯಲ್ಲಿ ಬೇರೆ ಬೇರೆ ಶಿವಂದು ಮತ್ತು ದೇವಿದು, ಲಕ್ಷ್ಮೀ ದೇವಿದು, ನವಗ್ರಹಗಳದ್ದು ಈ ಥರ ಎಲ್ಲ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಇವಾಗ ಇಲ್ಲಿ ಕ್ಯೂ ಇರುತ್ತೆ. ಬಟ್ ಇವತ್ತು ಮಂಡೇ ಆಗಿರೋದ್ರಿಂದ ಜಾಸ್ತಿ ಜನ ಏನಿರಲಿಲ್ಲ. ಮತ್ತು ಮಂಗಳವಾರ ಮತ್ತು ಶುಕ್ರವಾರ, ಭಾನುವಾರ ಅಂತೂ ತುಂಬ ರಶ್ ಇರುತ್ತಂತೆ. ನಾವು ಸೋಮವಾರ ಹೋಗಿರೋದ್ರಿಂದ ಜನ ಏನಿರಲಿಲ್ಲ, ಆರಾಮಾಗಿ ಕ್ಯೂನ ಪಾಸ್ ಮಾಡಿಕೊಂಡು ಒಳಗಡೆ ಬಂದ್ವಿ. ನೋಡಿ, ಎಂಟ್ರೆನ್ಸಿಗೆ ಬಂದಾಗ ಅಮ್ಮನವರ ವಿಗ್ರಹನ ದೇವ್ರ ಗುಡಿನಲ್ಲಿ ಕೂರಿಸಿ ಪೂಜೆ ಮಾಡ್ತಾರೆ. ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಫೋನ್ ಅಲೋಡ್ ಇಲ್ಲ ಅಂತ ಅಂದರು. ನಾನೇನು ಮಾಡಿದೆ, ಇವಾಗ ಫೋನನ್ನು ನಾರ್ಮಲಾಗಿ ಕೈಯಲ್ಲಿ ಹೇಗೆ ಇಟ್ಕೊತೀವಿ ಹಾಗೇ ವಿಡಿಯೋನ ಆನ್ ಮಾಡಿಕೊಂಡು ಇಟ್ಕೊಂಡೆ. ಬಟ್ ಏನಾಯಿತು ಅಂತ ಅಂದರೆ ಇಲ್ಲಿ ಸ್ವಲ್ಪ ಸ್ವಲ್ಪನೇ ರೆಕಾರ್ಡ್ ಆಗಿದೆ. ಅಲ್ಲಿ ಒಬ್ಬರು ಗಾರ್ಡ್ಸ್ ಇದ್ದರು, ಅಂದರೆ ಲೇಡಿ ಗಾರ್ಡ್ ಇದ್ದರು. ಅವರು ಅಬ್ಸರ್ವ್ ಮಾಡಿದ್ದಾರೆ ನನ್ನ ಮೊಬೈಲಲ್ಲಿ ವಿಡಿಯೋ ಆಗ್ತಾ ಇರೋದನ್ನು. ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ಅಂದರೆ ಗುಡೀಲಿ ನಮ್ಮ ಮನ್ವಿತಂಗೆ ದೇವರನ್ನು ತೋರಿಸ್ತಾ ಇರ್ಬೇಕಾದ್ರೆ ಅವ್ರು ಅಬ್ಸರ್ವ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನನ್ನ ಮೊಬೈಲನ್ನು ಇಟ್ಕೊಂಡ್ರು. ಇವಾಗ ನೋಡಿ, ಇವಾಗ ನನ್ನ ಮೊಬೈಲನ್ನು ಇಟ್ಕೊಂಡು ವಿಡಿಯೋನ ಡಿಲೀಟ್ ಮಾಡಿ ಅಂತ ಅಂದರು. ಬಟ್ ಅಂತಂದರೆ ಅಷ್ಟು ಸ್ಟ್ರಿಕ್ಟಾಗಿ ಏನು ಹೇಳಲಿಲ್ಲ. ಅಲ್ಲಿದ್ದವ್ರು ಬೇರೆಯವರು ಹೊರ್ಗಡೆನೂ ಫೋಟೋ ತೆಗೆಸ್ಕೊಬೋದು, ಅಲ್ಲೇ ತೊಗೊಳೋಗಿ ಅಂತ ಹೇಳಿದ್ರು. ನೋಡಿ, ಇಲ್ಲಿ ಒಂದು ವಿಶೇಷತೆ ಏನಿದೆ ಅಂತ ನನಗಂತೂ ಇದುವರೆಗೂ ಈ ಥರ ಎಲ್ಲ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಒಂದು ಎಕ್ಸ್ಪೀರಿಯೆನ್ಸು ನೋಡ್ತಾ ಇರೋದೆಲ್ಲ. ಇಲ್ಲೊಂದು ಕಲ್ಲಿದೆ, ಅದು ದೇವ್ರ ವಿಗ್ರಹ ಇರುವಂಥದ್ದೇ ಕಲ್ಲು ಅನಿಸುತ್ತೆ. ಇಲ್ಲಿ ಕಾಯಿನ್ಗಳನ್ನ ಇಟ್ಕೊಂಡ್ರೆ ಅದು ಅಂಟುತ್ತಂತೆ. ಸ್ವಲ್ಪ ಹೊತ್ತು ನಮ್ಮ ಮನಸ್ಸಲ್ಲಿ ಏನಾರು ಅಂದ್ಕೊಂಡು ಇಟ್ಕೊಂಡ್ರೆ ಅಂಟುತ್ತಂತೆ. ನಾನು ಒಂದೆರಡು ಸಲ ಟ್ರೈ ಮಾಡಿದೆ, ಆಗಲಿಲ್ಲ. ಆಗಿಲ್ಲ ಅಂತಂದರೆ ಮತ್ತೆ ಪ್ರಯತ್ನ ಮಾಡೋಕ್ಕೆ ಹೋಗಬಾರ್ದು ಅಂತೆ, ಹಾಗೆ ಬಿಟ್ಟು ಬರಬೇಕು ಅಂತ ಹೇಳಿ ಅಲ್ಲಿ ಮಾತಾಡ್ತಾಯಿದ್ರು. ನಮಗೆಲ್ಲ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ನಾನು ಒಂದೆರಡು ಟೈಮ್ ಇಡೋಕ್ಕೆ ನೋಡಿದೆ, ಬಟ್ ಅಲ್ಲಿ ಕಲ್ಲಲ್ಲಿ ಅದು ಹೆಂಗೆ ಅಂಟ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ ನನಗೆ. ಕೆಲವ್ರದ್ದೆಲ್ಲ ಕಾಯಿನ್ಸ್ ಎಲ್ಲ ಅಂಟ್ಕೊಂಡಿತ್ತು. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಟು ಮುಂದೆ ಬಂದ್ವಿ. ಮುಂದೆ ಬಂದಾಗ ನೋಡಿ, ದೇವ್ರ ವಿಗ್ರಹ, ಚಾಮುಂಡೇಶ್ವರಿ ವಿಗ್ರಹ ಅದೇನೆ. ಇದಕ್ಕೇನು ದೇವ್ರ ಗುಡಿ ಅಂತ ಇಲ್ಲ, ಬಟ್ ಒಳಗಡೆ ಗರ್ಭಗುಡಿನಲ್ಲಿ ದೇವ್ರನ್ನ ಸ್ಥಾಪನೆ ಮಾಡಿರ್ತಾರಲ್ಲ ಅಲ್ಲಿ. ಇಲ್ಲಿ ಬಂದು ದೊಡ್ಡ ವಿಗ್ರಹನೇ ಇರುವಂಥದ್ದು. ಇಲ್ಲಿ ಏನಂತ ಅಂದರೆ ಕಾಯಿಗಳನ್ನ ತೊಗೊಂಬಂದಿರ್ತಾರಲ್ಲ, ಒಂದು ಕಾಯಿಗೆ 50 ರೂಪಾಯಿ ಅಂತೆ. ಇಲ್ಲೇನೆ ಕಾಯಿ ತೊಗೋಬೇಕಂತೆ, ಹೊರಗಡೆಯಿಂದ ಮನೆಯಿಂದ ಕಾಯಿ ತಂದಿರೋದನ್ನು ಇಲ್ಲಿ ಕಟ್ಟಿಸ್ಕೊಳ್ಳೋಕ್ಕೆ ಪೂಜೆ ಮಾಡಿ ಕೊಡೋದಿಲ್ವಂತೆ. ಇಲ್ಲಿ ಕಾಯಿ ತೊಗೊಂಬಂದು ಇಲ್ಲಿ ಒಬ್ಬರು ಐನರ್ ಇರ್ತಾರೆ, ಅವ್ರ ಹತ್ರ ದೇವಿ ಹತ್ರ ಇಟ್ಟು ನಮಸ್ಕರಿಸಿ ಆ ಕಾಯಿನ ವಾಪಸ್ ನಮಗೆ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ನಾವು ಕಟ್ಟಬೇಕಾಗುತ್ತೆ. ನೋಡಿ, ಇಲ್ಲಿ ಒಬ್ಬರು ಐನರ್ ಇದ್ದಾರಲ್ವ, ಅವರು ದೇವಿ ಹತ್ರ ದೇವ್ರ ಪಾದಕ್ಕೆ ಮತ್ತು ಮುಂದೆ ಒಂದು ಚಿಕ್ಕದಾಗಿ ಚಾಮುಂಡೇಶ್ವರಿದು ವಿಗ್ರಹನ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ನಮಗೆ ಮುಟ್ಟಿಸಿ ಕೊಡ್ತಾರೆ. ಅದನ್ನು ತೊಗೊಂಬಂದು ನಾವು ನಮಗೇನು ಇಷ್ಟ ಇದೆ, ನಾವೆಷ್ಟು ವಾರಗಳು ಬರ್ತೀವಿ, 7 ವಾರ ಆಗಿರ್ಬೋದು, 9 ವಾರ ಆಗಿರ್ಬೋದು, ಅಥವಾ 5 ವಾರ ಆಗಿರ್ಬೋದು, 3 ವಾರ ಆಗಿರ್ಬೋದು, ಇದು ಎಷ್ಟು ವಾರ ಬರ್ತೀವಿ ಅಷ್ಟು ವಾರ ನೆನೆಸ್ಕೊಂಡು ನಮಗೇನು ಆಗಬೇಕಂತ ಬಯಸ್ಕೊಂಡಿರ್ತೀವಿ ಅದನ್ನು ಅಂದ್ಕೊಂಡು ನಾವು ಕಟ್ಟಬೇಕಂತೆ. ಹಾಗೆ ಯಾಕೆ ಅಂತ ಅಂದರೆ ನಾವು ಮಕ್ಳಿಡ್ಕೊಂಡು ಹೋಗೋದೇ ಅಪರೂಪ, ವಾರಗಳಲ್ಲಿ ಹೋಗ್ಬೇಕಾಗತ್ತೆ.
ನಾನು ಕಾಯಿನ ಕಟ್ಟಲಿಲ್ಲ.
ಒಂದು ಸಲ ಕಟ್ಟಿ ಬಿಡೋ ಅಂಥದ್ದಲ್ಲ. ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ ಅದು ನೆರವೇರಬೇಕು ಅನ್ನೋದಕ್ಕೋಸ್ಕರ ಇದನ್ನು ನಾವು ಕಟ್ಟುನಿಟ್ಟಾಗಿ ಮಾಡಬೇಕಾಗತ್ತೆ. ಮಕ್ಳು ಹಿಡ್ಕೊಂಡು ನಾವು ಒಂದೇ ಸಮ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ದೇವ್ರ ದರ್ಶನ ಮಾಡಿದ್ದೀನಿ, ಅದೇ ಒಂದು ನೆಮ್ಮದಿ. ಅದರಿಂದನೇ ಒಳ್ಳೇದಾಗಲಿ ಅಂತ ಹೇಳಿ ನಾನು ಬಂದೆ. ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಕಾಯನ ಕಟ್ಟಿದ್ದಾರೆ. ನಮ್ಮಕ್ಕ 7 ವಾರಗಳು ಬರ್ತೀನಿ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಕಾಯನ ಕಟ್ಟಿದ್ದಾಳೆ. ನಮ್ಮಮ್ಮನೂ ಒಂದು ಕಾಯಿನ ಕಟ್ಟಿದ್ದಾರೆ. ಮತ್ತು ಬೆಲ್ಲದಲ್ಲಿ ಆರತಿಯನ್ನು ಮಾಡಿದಾರಂತೆ. ನಾನು ಬರೋ ಅಷ್ಟರಲ್ಲಿ ಅವ್ರು ಮುಗಿಸ್ಕೊಂಡಿದ್ರು. ಸೊ ಹಾಗಾಗಿ ನಾನು ಕೂಡ ಹಂಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬಂದೆ. ಈ ದೇವಸ್ಥಾನ ಅಂದರೆ ದೇವಸ್ಥಾನ ಎಲ್ಲ ನೋಡೇ ಆಯಿತು. ಬಟ್ ಇಲ್ಲೇನೋ ಒಂದು ಎಕ್ಸಿಬಿಷನ್ ಇದೆ ಅಂತ ಹೇಳಿದರು. ಏನಂದರೆ ದೇವ್ರ ವಿಗ್ರಹ ಮೇಲಿದೆ ಚಾಮುಂಡೇಶ್ವರಿದು, ಕೆಳಗಡೆ ಈ ಬಂಡೆನಲ್ಲಿ ಕೊರೆದು ಒಂದು ಎಕ್ಸಿಬಿಷನ್ ರೀತಿಯಲ್ಲಿ ಮಾಡಿದ್ದಾರೆ. ಇಲ್ಲಿ 50 ರುಪೀಸ್, ಒಬ್ಬರಿಗೆ 50 ರೂಪಾಯಿ ಅಂತೆ ಎಕ್ಸಿಬಿಷನ್ ಅಂತ ಹೇಳಿದ್ರು. ನಮ್ಗೆ ಏನು ಅಂತ ಗೊತ್ತಿಲ್ಲ, ಬಟ್ ರೆಸ್ಪಾನ್ಸ್ ಮಾಡಲಿಲ್ಲ ಅವ್ರು ಸರಿಯಾಗಿ. ಆದ್ರೂ ಕೂಡ ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಹೋಗೋಣ ಅಂತ ಹೇಳಿದ್ಲು. ಹಾಗಾಗಿ ಒಬ್ಬರಿಗೆ 50 ರೂಪಾಯಿ ಅಂತ ಹೇಳ್ಬಿಟ್ಟು 3 ಜನಕ್ಕೆ 150 ರೂಪಾಯಿ ಕೊಟ್ಟು ಟಿಕೆಟನ್ನು ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. 150 ರೂಪಾಯಿ ಕೊಟ್ಟರು ಕೂಡ ಲಾಸ್ ಏನಿಲ್ಲ, ತುಂಬಾ ಖುಷಿ ಆಯಿತು. ಒಳಗಡೆ ಥೀಮ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೀವೇನೇ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಅದ್ಭುತವಾಗಿದು. ಈ ಥರ ಒಂದು ಥೀಮನ್ನು ಇಟ್ಕೊಂಡು ನಿಮ್ಗೆ ಇಲ್ಲಿ ಮಾಡಿದ್ದಾರೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಒಂದು ಅಟ್ರ್ಯಾಕ್ಟ್ ಮಾಡೋದಕ್ಕೂ ಒಂದಾಗಿದೆ ಜನಗಳನ್ನ. ಮತ್ತು ಇನ್ನೊಂದು ಏನಂದರೆ ಒಂದು ಇನ್ಫಾರ್ಮೇಷನ್ ಕೊಡೋ ರೀತಿಯಲ್ಲೂ ಕೂಡ ಈ ಥೀಮನ್ನು ಇಟ್ಕೊಂಡು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಹೋದ್ರಿ ಒಂದು ಸಲ ಈ ಎಕ್ಸಿಬಿಷನ್ ಒಳಗಡೆನೂ ಹೋಗಿ ಬನ್ನಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತು ಗುಹೆ ಒಳಗಡೆ ಹೋದಂಗೆ ರೀತಿಯಲ್ಲಿ ಇದೆ. ಅದರಲ್ಲಿ ಕಲರ್ ಕಲರ್ ಲೈಟಿಂಗ್ಸ್ ಆಗಿದ್ದಾರಲ್ವ, ಅದು ಒಂಥರ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ತುಂಬಾ ಚೆನ್ನಾಗಿದೆ ಮಾತ್ರ. ಋಷಿಗಳಾಗಿರ್ಬೋದು, ನದಿಗಳಾಗಿರ್ಬೋದು, ಅಥವಾ ಕ್ಷೇತ್ರಗಳಾಗಿರ್ಬೋದು, ಅಥವಾ ರಾಜ ಒಡೆಯರಾಗಿರ್ಬೋದು, ಮತ್ತು ಹಿಂದಿನ ಕಾಲದಲ್ಲಿ ಒನಕೆ ಓಬವ್ವ, ಈ ರೀತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಬೇಡರ ಕಣ್ಣಪ್ಪ, ಈ ರೀತಿಯಲ್ಲಿ ತುಂಬಾ ಥೀಮ್ ಇಟ್ಕೊಂಡು ವರ್ಕನ್ನು ಮಾಡಿದ್ದಾರೆ.
ಏನು ಹಣ್ಕಾಯಿ ತಂದಿದ್ದ ಎಲ್ಲಿಗೆ?
ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಹೇಳೋಕ್ಕಾಗೋದಿಲ್ಲ, ಅದನ್ನು ನೀವು ನೋಡಿನೇ ಫೀಲ್ ಮಾಡ್ಕೊಬೇಕು, ಅಷ್ಟು ಚೆನ್ನಾಗಿದೆ. ನೀವು ಒಂದು ಸಲ ಭೇಟಿ ಕೊಟ್ಟರೆ ಈ ಎಕ್ಸಿಬಿಷನ್ ಒಳಗಡೆನೂ ಕೂಡ ಹೋಗಿ ಬನ್ನಿ.
ಬಾರ್ ಮಗಳೇ.
ವಿಡಿಯೋನ ನೋಡಿ ಎಂಜಾಯ್ ಮಾಡಿ.
ನೀವು ಈ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದರೆ ಬೆಂಗಳೂರಿಂದ ಹೋಗೋರು ಕುಣಿಗಲ್ ಹೋಗಿ ಕುಣಿಗಲ್ಲಿಂದ ಗೌಡಗೆರೆ ದೇವಸ್ಥಾನಕ್ಕೆ ಬಸ್ ಇರುತ್ತೆ, ಅಲ್ಲಿ ಹತ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ಅಲ್ಲಿಂದ ಮೈಸೂರು ಬಸ್ ಹೋಗುತ್ತಲ್ವ, ಮೈಸೂರು ಕಡೆ ಹೋಗುವಂಥ ಬಸ್ಗಳಲ್ಲೂ ಹೋಗಿ ಹೋಗಿ ಹೋಗ್ಬೋದು. ಇಲ್ಲ ಅಂತ ಅಂದರೆ ಬೆಂಗಳೂರಿಂದ ನಾವು ಡೈರೆಕ್ಟು ಚನ್ನಪಟ್ಟಣ ಹೋಗ್ತೀವಿ ಅಂತ ಅಂದರೆ ಬೆಂಗಳೂರಿಂದ ಕೆಂಗೇರಿ, ಕೆಂಗೇರಿಯಿಂದ ಚನ್ನಪಟ್ಟಣ ಹೋಗಿ ಚನ್ನಪಟ್ಟಣದಿಂದ ಮತ್ತೆ ಬಸ್ ಹಿಡಿದು ಗೌಡಗೆರೆ ಬರಬೇಕು. ಈ ಗೌಡಗೆರೆ ದೇವಸ್ಥಾನ ಬಂದು ರಾಮನಗರ ಡಿಸ್ಟಿಕ್ಕು ಚನ್ನಪಟ್ಟಣ ತಾಲೂಕಲ್ಲಿ ಬರುವಂಥದ್ದು. ಎರಡೂ ಕಡೆಯೂ ನೀವು ಹೋಗ್ಬೋದು. ಇಲ್ಲಿಂದ ಶುರುವಾಗುತ್ತೆ ಒಂದೊಂದಾಗಿ. ಇಲ್ಲಿ ಮಡಿಕೆ ಮಾಡೋರು, ಅದೊಂದು ಥೀಮ್ ಯಾವ ರೀತಿ ಕ್ರಿಯೇಟ್ ಮಾಡಿದ್ದಾರೆ ನೋಡಿ, ಅದನ್ನು ಆ ಸಿಚುವೇಶನ್ ಯಾವ ರೀತಿ ಇರುತ್ತೆ. ಮಡಿಕೆ ಮಾಡೋರು, ಮಣ್ಣನ್ನು ಕಲಸೋರು ಒಬ್ಬರು, ಮಡಿಕೆ ಮಾಡೋರು, ಮತ್ತು ಈ ಕಡೆ ಬಂದು ಬಟ್ಟೆ ನೇಯೋರು, ದಾರಗಳಲ್ಲಿ ಚರಕದಲ್ಲಿ ಬಟ್ಟೆನ ನೇಯ್ತಾರಲ್ವ ದಾರಗಳನ್ನ, ಆ ರೀತಿಯಲ್ಲಿ ನೋಡಿ ಬಟ್ಟೆ ನೇಯೋರು. ಮತ್ತು ಇಲ್ಲಿ ನೋಡಿ ಮರಗಳನ್ನ ರೆಡಿ ಮಾಡುವಂಥವ್ರು, ತುಂಬಾ ಬ್ಯೂಟಿಫುಲ್ಲಾಗಿ ಕ್ರಿಯೇಟ್ ಮಾಡಿದ್ದಾರೆ ನೋಡಿ. ಈ ಕಡೆ ಆ ಕಡೆ ಎಲ್ಲ ಮರಗಳು ನೋಡಿ, ಹಿಂದಿನ ಕಾಲದಲ್ಲಿ ಮರಗಳೆಲ್ಲ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಆ ಡೋರನ್ನಾಗಲಿ ಒಂದು ಚಿತ್ರ ಇದೆಯಲ್ಲ, ಅದೇನೇ ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ.
ಗೋವಾ ನೋಡವ್ವ.
ಇದು ಈ ಥೀಮ್ನು ಅಷ್ಟೇ, ಎಣ್ಣೆ ಗಾಣದಲ್ಲಿ ಎಣ್ಣೆ ಮಾಡ್ತಾಯಿದ್ರಲ್ವ ಆ ರೀತಿಯಲ್ಲಿ
ಎಲ್ಲಾನು ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ.
ನೋಡಿ. ವೇದಾಭ್ಯಾಸ ಮಾಡ್ತಾರೆ ಅಂತ ಹೇಳ್ತಿದ್ರಲ್ವ ಹಿಂದೆ, ಅದೇ ರೀತಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನೋಡಿ, ಈಗ ಮಚ್ಚು ಮತ್ತು ಇದೆಲ್ಲ ಮಾಡ್ತಾರಲ್ವ ಕಬ್ಬಣದಲ್ಲಿ, ಅದು ಅವ್ರದ್ದು. ಮತ್ತು ಈ ಕಡೆ ತೆಂಗಿನಕಾಯಿಗಳನ್ನ ಮಾರಾಟ ಮಾಡ್ತಿರೋದಾಗಿದ್ದು, ಈ ಕಡೆ ಚೌಕಾಬಾರ ಆಟ ಆಡ್ತಿರೋದಾಗಿರ್ಬೋದು, ಮಕ್ಳುಗಳು ಆಟ ಆಡ್ತಿರೋದಾಗಿರ್ಬೋದು, ಹಳ್ಳಿ ಕಟ್ಟೆ ಮೇಲೆ ಕುತ್ಕೊಂಡು ಮಾತಾಡ್ತಿರೋದಾಗಿರ್ಬೋದು. ಒಳ್ಳೆ ಥೀಮ್ ಇದೆ ನಿಜವಾಗ್ಲೂ ಕೂಡ. ನೋಡಿ, ಮಂಗಳೂರು ಸಮಾಚಾರ ಪತ್ರಿಕೆ ಕನ್ನಡ ಭಾಷೆಯಲ್ಲಿ ಮೊದಲು ಮುದ್ರಿತವಾದಂತಹ ಪತ್ರಿಕೆ ಇದು, ಮಂಗಳೂರು ಸಮಾಚಾರ ಪತ್ರಿಕೆ.
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಪುಟ್ಟ ಮಗುಗೆ ಇಲ್ಲಿ ಅಮ್ಮ ಊಟ ಮಾಡಿಸ್ತಾ ಇರೋದು. ಮನೆ ಯಜಮಾನರು ಊಟ ಮಾಡ್ತಾ ಇದ್ದಾರೆ, ರೊಟ್ಟಿ ದೊಡ್ತಾ ಇದ್ದಾರೆ. ಈ ಕಡೆ ಭತ್ತ ಆಗಲಿ ಏನೋ ಒಂದಾಗಲಿ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಥೀಮು.
ಇಲ್ಲಿ ನೋಡು, ಇಲ್ಲಿ ನೋಡು, ಮಿಠಾಯಿ ಮಾಡ್ತಾವ್ರೆ ಎಲ್ಲರೂ ನೋಡು.
ಈ ಕಡೆ ಮತ್ತೆ ಸ್ವೀಟ್ಸ್ಗಳನ್ನ ಮಾರ್ತಾ ಇರುವಂಥದ್ದು ಮಿಠಾಯಿ ಅಂಗಡಿ. ಆ ಹೆಸ್ರುಗಳ್ನು ಬರೆದು ಅದೇನು ಮಾಡ್ತಾ ಇದ್ದಾರೆ ಅಂತ ನಮಗೂ ಕೂಡ ಅದೊಂದು ಪ್ರತಿಬಿಂಬವನ್ನು ರೂಪಿಸಿದಾರಲ್ಲ, ಅದೇ ಚಂದ.
ಇಲ್ಲಿ ನೋಡು, ಇಲ್ಲಿ ಡ್ಯಾನ್ಸ್ ಮಾಡೋದೆಲ್ಲ ಕಲಿತಿದ್ದಾರೆ ನೋಡು.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ, ಇಲ್ಲಿ ಹತ್ತಿ ರೆಡಿ ಮಾಡುವಂಥದ್ದು, ಈ ಕಡೆ ಬಂದು ಸುಣ್ಣನ ರೆಡಿ ಮಾಡುವಂಥದ್ದು,
ಇಲ್ಲಿ ನಾಟಿ ವೈದ್ಯರು ನೋಡಿ, ಆಯುರ್ವೇದಿಕ್ ಪಂಡಿತರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈ ಕಡೆ ಬಂದು ಆಯುರ್ವೇದ.
ತುಂಬ ಬ್ಯೂಟಿಫುಲ್ ಆಗಿದೆ. 50 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಳ್ಳೋದು ಪರ್ ಹೆಡ್ಡಿಗೆ. ತುಂಬಾ ಚೆನ್ನಾಗಿದೆ. ತುಂಬ 50 ರೂಪಾಯಿ ಏನು ಲಾಸ್ ಇಲ್ಲ. ನೋಡಿ, ಬಳೆಗಾರರು ಬಳೆ ತೊಡಿಸ್ತಾ ಇರೋದು. ಇಲ್ಲಿ ನೋಡಿ ಹಾಲು ಕರೀತಿರೋದು ನೋಡಿ. ಎಷ್ಟು ಗೌಡ್ರು ಪಡ್ಸಾಲೆ ಪಂಚಾಯತ್ ಎಲ್ಲ ಹಳ್ಳಿ ಆಟ ಆಡ್ತಿದ್ದಾರೆ ನೋಡಿ. ಸಖತ್ತಾಗಿದೆ ಮಾತ್ರ. ನೋಡಿ ಇಲ್ಲಿ ಜ್ಯುವೆಲರಿ, ಒಡವೆ ಅಂಗಡಿ. ನೋಡಿ ಇಲ್ಲಿ ಚಪ್ಪಲಿ ಮಾಡೋ ಅಂಥವ್ರು, ಚಪ್ಪಲಿಗಳು ನೋಡಿ ಇಲ್ಲಿ. ಯಾರು ತುಂಬಾನೇ ಯೂನಿಕ್ ಆಗಿರುವಂತಹ ಇಲ್ಲಿ ಇಸ್ತ್ರಿ ಮಾಡುವಂಥವ್ರು ನೋಡಿ. ನೋಡಿ ಇಲ್ಲಿ ಪಟ್ಟು ಹಾಕ್ಸೋವಂಥವ್ರು ನೋಡಿ. ಇಲ್ಲಿ ಕುಂಬಾರರ ಮನೆ ಇದು. ಮೇಕೆಗಳು ನೋಡಿ. ಗೋದಾವರಿ ಭಾರತದ ದಕ್ಷಿಣ ಮಧ್ಯಭಾಗದಲ್ಲಿ ಒಂದು ಪವಿತ್ರ ನದಿಯಾಗಿದೆ ಗೋದಾವರಿ ಅಂತ ಕರೆದು. ನೋಡಿ ಈ ಕಡೆ ಸರಸ್ವತಿ, ಸರಸ್ವತಿ ನೋಡಿ, ಸರಸ್ವತಿ ನದಿ. ತುಂಬಾನೇ ಒಳ್ಳೆ ಥೀಮ್ ಇಟ್ಕೊಂಡು ಮಾಡಿದ್ದಾರೆ ಮಾತ್ರ. ನಿಜವಾಗ್ಲೂ ಒಳ್ಳೆ ಎಕ್ಸಿಬಿಷನ್ ಅಂತ ಅಂದ್ರೆ ತುಂಬಾ ಒಳ್ಳೆ ಥೀಮ್ ಇಟ್ಕೊಂಡು ಮಾಡಿದ್ದಾರೆ ನೋಡಿ. ಇಲ್ಲಿ ನರ್ಮದಾ ನದಿಲಿ ನೀರು ಬರ್ತಾ ಇಲ್ಲ, ಇಲ್ಲಿ ಯಮುನಾ ನದಿಲಿ ನೀರು ಬರ್ತಾ ಇದೆ ನೋಡಿ. ಯಮುನಾ ನದಿಲಿ ನೀರು ಬರ್ತಾ ಇದೆ. ಯಮುನಾ ನದಿ ಇದು ರಾಜ ಒಡೆಯರು. ಇದು ಜ್ಯೋತಿರ್ಲಿಂಗಗಳು, 12 ಜ್ಯೋತಿರ್ಲಿಂಗಗಳು. ಸೋಮನಾಥ ಜ್ಯೋತಿರ್ಲಿಂಗ ನೋಡಿ, ಇದು ಕೇದಾರನಾಥ. ಇಲ್ಲಿ ನೋಡಿ ಭೀಮಶಂಕರ, ಇದು ಮಲ್ಲಿಕಾರ್ಜುನ, ಇದು ಒಂದು ಕಾಶಿ ವಿಶ್ವನಾಥ, ಇದು ಬಂದು ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಇದು ಬಂದು ನಾಗೇಶ್ವರ ಜ್ಯೋತಿರ್ಲಿಂಗ, ಇದು ಬಂದು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ನೋಡಿ.
ಅಂತ ನೋಡಿ, ಇಲ್ಲಿ ಕಾವೇರಿ ನದಿಲಿ ನೀರು ಬರ್ತಾ ಇಲ್ಲ. ಕಾವೇರಿ ನದಿ ಇದು ರಾಜ ಒಡೆಯರು. ನೋಡಿ, ಇದು ಗಂಗಾ ನದಿ. ಗಂಗಾ ನದಿಲೂ ಕೂಡ ನೀರು ಬರ್ತಾ ಇಲ್ಲ. ಇವರೆಲ್ಲ ರಾಜ ಒಡೆಯರು. ಸಪ್ತ ಋಷಿಗಳು, ಸಪ್ತ ಋಷಿಗಳು ನೋಡಿ, ಸಪ್ತ ಋಷಿಗಳು. ವಸಿಷ್ಠ, ಕಶ್ಯಪ, ಮಹರ್ಷಿ, ಸಪ್ತಮಾತೃಕೆಯರು. ಇದು ನೋಡಿ, ತುಂಬಾನೇ ಯೂನಿಕ್ ಆಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ.
ಪದೇ ಪದೇ ಯೂನಿಕ್ಕಾಗಿ ಮಾಡಿದರೆ ಒಳ್ಳೆ ಥೀಮ್ ಅಂತ ಹೇಳಿ ಪದಗಳನ್ನ ಬರೆಸ್ತಾ ಇದ್ದೀನಿ, ಬೇಜಾರು ಮಾಡ್ಕೊಂಬೇಡಿ. ಬಟ್ ಅಲ್ಲಿ ನೋಡಿದಾಗ ಅಷ್ಟೇ ಖುಷಿ ಆಯಿತು. ಆ ಪದಗಳು ತಾನಾಗೇನೆ ಬಂದಿದೆ, ತುಂಬಾ ಚೆನ್ನಾಗಿದೆ. ಬೇಡರ ಕಣ್ಣಪ್ಪ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ನೋಡಿ. ಎಕ್ಸಿಬಿಷನ್ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಇವಾಗ ನೋಡಿ, ಅಮ್ಮನವ್ರು ಅಲ್ಲಿದ್ದಾರೆ ವಿಗ್ರಹದಲ್ಲಿ. ಮತ್ತು ಅದ್ರ ಸುತ್ತ ಪ್ರಾಣಿಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇವಾಗ ಒಂದು ಕಾಡಿನಲ್ಲಿ ದೇವಿ ಇದ್ದಂಗೆ ಅದ್ರ ಸುತ್ತ ಪ್ರಾಣಿ ಪಕ್ಷಿಗಳು ಯಾವ ರೀತಿ ಇರ್ತವೆ ಅದೇ ರೀತಿಯಲ್ಲಿ ಪ್ರಾಣಿಗಳನ್ನೆಲ್ಲನೂ ಅಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಬಂಡೆ ಮೇಲೆ. ಬಂಡೆ ಕೆಳಗಡೆ ಒಳಗಡೆನಲ್ಲಿ ಎಕ್ಸಿಬಿಷನನ್ನು ಇಟ್ಟಿದ್ದಾರೆ ನೋಡಿ. ದೇವಿ ದರ್ಶನ ಮುಗಿಸ್ಕೊಂಡು ನಾವಿವಾಗ ಊಟದ ಅಲ್ಲಿಗೆ ಬಂದಿದ್ವಿ. ಊಟ ಮಾಡೋಣ ಅಂತ ಹೇಳ್ಬಿಟ್ಟು 1 ಗಂಟೆ 12:30 ಏನೋ ಆಗಿತ್ತು, 12:30 ಆಗಿತ್ತು ಅನಿಸುತ್ತೆ. ಊಟದ ಅಲ್ಲಿಗೆ ಬಂದಿದ್ವಿ. ಎಲ್ಲರೂ ಕೂಡ ಚೆನ್ನಾಗಿ ಅಲ್ಲಿ ಹೊರಗಡೆ ತಟ್ಟೆನ ಇಟ್ಟಿರ್ತಾರೆ, ತಟ್ಟೆನ ತೊಳ್ಕೊಂಡು ಬಂದು ಊಟಕ್ಕೆ ಕೂತ್ಕೊಬೇಕು. ಊಟ ಬಡಿಸ್ತಾರೆ. ಮತ್ತು ಊಟ ಆದಮೇಲೆ ನಾವು ತಟ್ಟೆನ ತೊಳೆದಿಟ್ಟು ಮತ್ತೆ ಅದೇ ಪಾತ್ರೆ ಒಳಗಡೆ ಇಟ್ಟು ಹೋಗಬೇಕು. ನೋಡಿ, ನಮ್ಮಮ್ಮ, ನಮ್ಮ ಅಕ್ಕ, ಮನ್ವಿತಾ, ನಾನು. ಪಾಯಸ ಕೊಟ್ಟರು ಫಸ್ಟು. ಪಾಯಸ ಕುಡ್ದಾದ್ಮೇಲೆ ಇವಾಗ ಪಲಾವನ್ನು ಕೊಟ್ಟಿದ್ದಾರೆ, ಟೊಮೊಟೊ ಭಾತನ್ನು ಕೊಟ್ಟು ನೆಕ್ಸ್ಟು ಅನ್ನ ಸಾಂಬಾರು ಕೊಡ್ತಾ ಇದ್ದಾರೆ. ಹೊಟ್ಟೆ ತುಂಬ ಊಟ ಮಾಡ್ಬೋದು ನೀವು, ತುಂಬ ತೃಪ್ತಿಯಾಗಿ ಊಟ ಮಾಡಿಕೊಂಡು ಬರ್ಬೋದು. ಹಸಿದವ್ರಿಗೆ ಒಳ್ಳೆ ಊಟನೂ ಸಿಗುತ್ತೆ ನಿಜವಾಗ್ಲೂ. ಅಲ್ಲಿ ಬರ್ತಿದ್ದಾರೆ ಹಸಿದವರ ಪಾಲಿನ ಚಿನ್ನ ಅಂತ ಹೇಳ್ಬಿಟ್ಟು. ನಿಜವಾದ ಮಾತು. ಎಷ್ಟೋ ಜನ ಊಟಕ್ಕಿಲ್ದೇ ಓಡಾಡ್ತಾ ಇರ್ತಾರೆ, ಅಂಥವ್ರಿಗೆ ಇಂಥ ಟೈಮಲ್ಲಿ ಊಟ ಸಿಕ್ಕರೆ ತುಂಬಾ ಖುಷಿ ಆಗುತ್ತೆ. ಎಷ್ಟೋ ಜನ ಎಷ್ಟೋ ದೂರದಿಂದ ಬೆಳಗ್ಗೆ ದೇವಿ ದರ್ಶನ ಮಾಡಬೇಕು, ಆಮೇಲೆ ತಿಂಡಿ ತಿನ್ನಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ. ಅದೇ ರೀತಿಯಲ್ಲಿ ನಮ್ಮಮ್ಮ ಮತ್ತು ನಮ್ಮ ಅಕ್ಕನೂ ಕೂಡ ದೇವ್ರ ದರ್ಶನ ಆದಮೇಲೆ ತಿಂಡಿ ತಿನ್ನೋಣ ಅಂತ ಬಂದಿದ್ದಾರೆ. ನಮ್ಮ ಅಮ್ಮಂಗೆ ಸ್ವಲ್ಪ ಸುಸ್ತು. ಇವಾಗ ಗ್ಯಾಸ್ಟ್ರಿಕ್ ಇದ್ದವ್ರಿಗೆಲ್ಲ ಊಟ ತಿಂಡಿ ಟೈಮಿಗೆ ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಆಗೋದೇ ಇಲ್ಲ ಅಲ್ವಾ. ಆ ರೀತಿಯಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬಸ್ ರೆಡಿ ಇತ್ತು, ಸಿಟಿ ಬಸ್ಸು. ಅದರಲ್ಲಂತೂ ತುಂಬ ಜನ ರಶ್ ಆಗಿ ಸಿಗಲಿಲ್ಲ. ಅಲ್ಲೇ ಬಸ್ಸಲ್ಲೇ ಕೆಳಗಡೆ ಕೂತ್ಕೊಂಡು ಬಂದ್ವಿ. ಅಮ್ಮ ಮತ್ತು ಅಕ್ಕ ಹಾಸನ್ಗೆ ಹೋದರು, ನಾನು ಬೆಂಗಳೂರು ಕಡೆ ಬಂದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ಹೋಗ್ಬೇಕಂತ ಅನಿಸುತ್ತೆ ಅವರಿಗೆ ಖಂಡಿತವಾಗ್ಲೂ ಹೋಗ್ಬೋದು. ಬೆಂಗಳೂರಿಂದ ಕುಣಿಗಲ್ ಹೋದರೆ ಕುಣಿಗಲಲ್ಲಿ ಬಸ್ಗಳಿರ್ತವೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತಲೇ ಹೇಳ್ಬಿಟ್ಟು. ಅಲ್ಲಿಂದ ಹತ್ತಿದ್ರೆ ಒಂದೊಂದೂವರೆ ಗಂಟೆ ಜರ್ನಿ ಮಾಡ್ಕೊಂಡು ಹೋಗ್ಬೋದು. ಆ ಕಡೆಯಿಂದನೂ ಅಷ್ಟೇ ಮತ್ತು ಸಿಟಿ ಬಸ್ ಇರುತ್ತೆ, ಆರಾಮಾಗಿ ಬರ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಟೈಮ್ ಆದರೆ ಹೋಗಿ ಬನ್ನಿ, ದೇವರ ದರ್ಶನ ಮಾಡಿ. ಒಳ್ಳೆಯದಾಗಲಿ.